ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿಘ್ನೇಶ್. Vighnesh N Lakkumane YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, mahabharatದಲ್ಲಿ ದೈಹಿಕವಾಗಿ ಅತ್ಯಂತ ಬಲಶಾಲಿಯಾಗಿದ್ದವನು ಭೀಮ ಎಂದು ಹೇಳಲಾಗುತ್ತದೆ. ಆದರೆ ಭೀಮನಷ್ಟೇ ಬಲಶಾಲಿಯಾಗಿದ್ದವನು ಬಕಾಸುರ. ಹಾಗಾದರೆ ಈ ಬಕಾಸುರ ಯಾರು? ಈತನಿಗೆ ಒಂದು ದಿನಕ್ಕೆ ಬೇಕಾಗುತ್ತಿದ್ದಂತಹ ಆಹಾರ ಎಷ್ಟು ಗೊತ್ತಾ? ಇವನ ಪರಾಕ್ರಮ ಹೇಗಿತ್ತು? ಅಷ್ಟೇ ಅಲ್ಲದೆ ಬಕಾಸುರನ ಸಾವು ಎಷ್ಟು ಭೀಕರವಾಗಿತ್ತು ಗೊತ್ತಾ? ಈ ಎಲ್ಲ ವಿಷಯಗಳ ಬಗ್ಗೆ ನಾವು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ತಲುಪುತ್ತದೆ. ಸ್ನೇಹಿತರೆ, ಪಾಂಡವರ ಅರಮನೆಯನ್ನು ನಿರ್ಮಾಣ ಮಾಡುವಂತಹ ಸಮಯದಲ್ಲಿ ಬೆಂಕಿಗೆ ಹೆಚ್ಚು ದಹಿಸುವಂತಹ ವಸ್ತುಗಳನ್ನು ಬಳಸಿ ನಿರ್ಮಾಣ ಮಾಡಲಾಗಿರುತ್ತದೆ. ಇದರಿಂದ ದುರ್ಯೋಧನನು ಪಾಂಡವರ ಮನೆಗೆ ಬೆಂಕಿಯನ್ನು ಹಚ್ಚಿ ಪಾಂಡವರನ್ನು ಒಂದೇ ಬಾರಿ ಕೊಲ್ಲಲು ಸಂಚನ್ನು ರೂಪಿಸಿದ್ದ. ಆದರೆ ಪಾಂಡವರು ಅದರಿಂದ ಪಾರಾಗಿ ಬದುಕುಳಿದು ಹೊರಗಡೆ ಬಂದಿದ್ದರು. ಕುಂತಿಯ ಸಲಹೆಯಂತೆ ಪಾಂಡವರು ಜೀವಂತವಾಗಿರುವಂತಹ ವಿಷಯ ದುರ್ಯೋಧನನಿಗೆ ತಿಳಿಯಬಾರದು ಎಂದು ಕಾಡಿನಲ್ಲಿ ಸ್ವಲ್ಪ ದಿನಗಳವರೆಗೆ ಉಳಿಯುತ್ತಾರೆ. ನಂತರ ಕಾಡಿನಿಂದ ತಮ್ಮ ಪ್ರಯಾಣವನ್ನು ಮುಂದುವರಿಸುತ್ತಾ ಇರುತ್ತಾರೆ. ಮುಂದೆ ಸಾಗುತ್ತಾ ಇದ್ದಂತೆ ಪಾಂಡವರಿಗೆ ಮಾರ್ಗ ಮಧ್ಯದಲ್ಲಿ ವ್ಯಾಸ ಮಹರ್ಷಿಗಳು ಸಿಕ್ಕಿ ಅವರನ್ನು ಏಕಚಕ್ರಪುರ ಎಂಬ ನಗರಕ್ಕೆ ಕರೆದುಕೊಂಡು ಬಂದು ಅಲ್ಲಿನ ಒಬ್ಬ ಬ್ರಾಹ್ಮಣರ ಮನೆಯಲ್ಲಿ ಬಿಟ್ಟು ಅವರು ಅಲ್ಲೇ ಉಳಿದುಕೊಳ್ಳುವ ವ್ಯವಸ್ಥೆಯನ್ನು ಮಾಡುತ್ತಾರೆ. ಈ ರೀತಿ ಪಾಂಡವರು ಅಲ್ಲಿ ಬ್ರಾಹ್ಮಣ ವೇಷವನ್ನು ಧರಿಸಿ ಜೀವನವನ್ನು ಸಾಗಿಸುತ್ತಿದ್ದರು. ಪಾಂಡವರು ಏಕಚಕ್ರಪುರದಲ್ಲಿ ಇದ್ದಾರೆ ಎಂಬ ಸುದ್ದಿ ದುರ್ಯೋಧನನಿಗೆ ತಿಳಿದಿರಲಿಲ್ಲ. ಪ್ರತಿದಿನ ಪಾಂಡವರು ಭಿಕ್ಷೆಯನ್ನು ಬೇಡಿ ಆಹಾರವನ್ನು ತರುತ್ತಿದ್ದರು. ರಾತ್ರಿ ಕುಂತಿಯು ಅದನ್ನು ತನ್ನೆಲ್ಲ ಮಕ್ಕಳಿಗೆ ಹಂಚುತ್ತಿದ್ದಳು. ಅವರು ಭಿಕ್ಷೆ ಬೇಡಿ ತರುತ್ತಿದ್ದ ಆಹಾರದಲ್ಲಿ ಎರಡು ಭಾಗವನ್ನು ಮಾಡಿ ಒಂದು ಭಾಗವನ್ನು ಕುಂತಿಯು ಭೀಮನಿಗೆ ಕೊಟ್ಟು ಇನ್ನುಳಿದ ಅರ್ಧ ಭಾಗವನ್ನು ನಾಲ್ವರು ಮಕ್ಕಳೊಂದಿಗೆ ತಾನೂ ಸಹ ಕುಳಿತುಕೊಂಡು ಊಟ ಮಾಡುತ್ತಿದ್ದಳು. ಹೀಗೆ ಏಕಚಕ್ರಪುರ ನಗರದಲ್ಲಿ ಕೆಲ ದಿನಗಳು ಕಳೆದವು. ಆದರೆ ಒಂದು ದಿನ ಮನೆಯಲ್ಲಿ ಭೀಮ ಹಾಗೂ ತಾಯಿ ಕುಂತಿ ಇಬ್ಬರೇ ಇದ್ದರು. ಉಳಿದವರು ಭಿಕ್ಷೆಗೆ ಹೋಗಿದ್ದರು.
ಇದ್ದಕ್ಕಿದ್ದ ಹಾಗೆ ಅವರ ಪಕ್ಕದ ಮನೆಯಿಂದ ಯಾರೋ ಜೋರಾಗಿ ಅಳುತ್ತಿರುವಂತಹ ಶಬ್ದ ಕೇಳಿಬರುತ್ತದೆ. ಇದರಿಂದ ಗಾಬರಿಗೊಂಡಂತಹ ಕುಂತಿಯು ಅವರ ಮನೆಯಲ್ಲಿ ಏನಾಗುತ್ತಿದೆ ಎಂದು ನೋಡಲು ಹೋಗುತ್ತಾಳೆ. ಆ ಬ್ರಾಹ್ಮಣನು ಕುಂತಿಗೆ ಉತ್ತರಿಸುತ್ತಾನೆ, ಈ ಊರಿನ ಹೊರಗೆ ಬಕಾಸುರ ಎಂಬ ಒಬ್ಬ ರಾಕ್ಷಸನಿದ್ದಾನೆ. ಆ ರಾಕ್ಷಸನು ಅವನಿಗೆ ಮನಬಂದಂತೆ ಜನರನ್ನು ಕೊಲ್ಲುತ್ತಿದ್ದ, ಸಿಕ್ಕ ಸಿಕ್ಕ ಜನರನ್ನು ತಿಂದು ಹಾಕುತ್ತಿದ್ದ. ಇದರಿಂದ ಈ ಊರಿನ ಮುಖ್ಯಸ್ಥರು ರಾಕ್ಷಸನ ಹತ್ತಿರ ಹೋಗಿ ಒಂದು ಒಪ್ಪಂದವನ್ನು ಮಾಡಿಕೊಳ್ಳುತ್ತಾರೆ. ಆ ಒಪ್ಪಂದದ ಪ್ರಕಾರ ಪ್ರತಿದಿನ ಒಂದೊಂದು ಮನೆಯಿಂದ ಒಂದು ಗಾಡಿಯ ತುಂಬ ಅನ್ನ ಭಕ್ಷ್ಯ ಭೋಜ್ಯಗಳನ್ನು ತುಂಬಿಕೊಂಡು ಒಬ್ಬ ಮನುಷ್ಯನನ್ನು ಕಳುಹಿಸಿಕೊಡಬೇಕಾಗುತ್ತದೆ. ಇಲ್ಲಿಯವರೆಗೆ ಆ ರಾಕ್ಷಸನಿಗೆ ಆಹಾರವನ್ನು ತೆಗೆದುಕೊಂಡು ಹೋದಂತಹ ಯಾರೊಬ್ಬರೂ ಕೂಡ ಮತ್ತೆ ಹಿಂತಿರುಗಿ ಬಂದೇ ಇಲ್ಲ. ಒಂದು ವೇಳೆ ಪ್ರತಿದಿನ ಅವನಿಗೆ ಆಹಾರವನ್ನು ತೆಗೆದುಕೊಂಡು ಹೋಗುವುದನ್ನು ನಿಲ್ಲಿಸಿದರೆ ಆ ರಾಕ್ಷಸನು ಮನ ಬಂದಂತೆ ನಮ್ಮ ಊರಿನ ಜನರನ್ನು ಕೊಂದು ಹಾಕುತ್ತಾನೆ. ಆದ್ದರಿಂದ ಪ್ರತಿದಿನ ಒಬ್ಬೊಬ್ಬರು ಹೋಗಲೇಬೇಕಿದೆ. ಇಂದು ನಮ್ಮ ಸರದಿ. ನಾನೊಬ್ಬ ಬಡವ, ನಾನು ಊಟವನ್ನು ತೆಗೆದುಕೊಂಡು ಹೋದರೆ ಮನೆಯ ಜವಾಬ್ದಾರಿಯನ್ನು ಹೊರುವವರು ಯಾರೂ ಇಲ್ಲ. ನನ್ನ ಹೆಂಡತಿ ಹೋದರೆ ನನ್ನ ಮಕ್ಕಳು ಅನಾಥರಾಗುತ್ತಾರೆ. ಇದರಿಂದ ನಾವೆಲ್ಲರೂ ಸೇರಿ ಹೋಗಲು ನಿರ್ಧರಿಸಿದ್ದೇವೆ ಎಂದು ತುಂಬಾ ನೋವಿನಿಂದ ಹೇಳಿದನು. ಇದನ್ನು ಕೇಳಿದಂತಹ ಕುಂತಿದೇವಿಗೆ ತುಂಬಾ ದುಃಖವಾಯಿತು. ಆಗ ಕುಂತಿದೇವಿಯು ಹೀಗೆ ಹೇಳುತ್ತಾಳೆ, ನೀವು ಆ ರಾಕ್ಷಸನ ಹತ್ತಿರ ಹೋಗುವ ಅವಶ್ಯಕತೆ ಇಲ್ಲ. ಇಷ್ಟು ದಿನ ನೀವು ನಮಗೆ ಆಶ್ರಯವನ್ನು ನೀಡಿದ್ದೀರಿ. ನಿಮ್ಮ ಸಹಾಯಕ್ಕೆ ನಾವೆಂದಿಗೂ ಋಣಿಯಾಗಿರುತ್ತೇವೆ. ಆದ್ದರಿಂದ ಇಂದು ನಿಮ್ಮ ಬದಲಾಗಿ ಆಹಾರವನ್ನು ತುಂಬಿಕೊಂಡು ನನ್ನ ಐವರು ಮಕ್ಕಳಲ್ಲಿ ಒಬ್ಬ ಮಗ ಹೋಗುತ್ತಾನೆ. ನೀವು ನಿಶ್ಚಿಂತೆಯಿಂದ ಇರಿ. ನನ್ನ ಮಕ್ಕಳು ಸಾಮಾನ್ಯರಲ್ಲ, ತುಂಬಾ ಬಲಶಾಲಿಗಳು. ಅದರಲ್ಲೂ ನನ್ನ ಎರಡನೇ ಮಗ ಭೀಮನಿದ್ದಾನಲ್ಲ, ಅವನು ತುಂಬಾ ಶಕ್ತಿಶಾಲಿ. ಅವನು ಆ ರಾಕ್ಷಸನಿಗೆ ಸರಿಯಾಗಿ ಬುದ್ಧಿಯನ್ನು ಕಲಿಸುತ್ತಾನೆ ಎಂಬ ನಂಬಿಕೆ ನನಗಿದೆ. ನೀವು ಆಹಾರವನ್ನು ಸಿದ್ಧಪಡಿಸಿ ಸಾಕು ಎಂದು ಹೇಳಿ ಮನೆಗೆ ಬರುತ್ತಾಳೆ. ನಂತರ ಮನೆಗೆ ಬಂದಂತಹ ಕುಂತಿಯು ಭೀಮನಿಗೆ ವಿಷಯವನ್ನು ತಿಳಿಸುತ್ತಾಳೆ. ಭೀಮನಿಗೆ ಗಾಡಿ ತುಂಬ ಊಟ ಎಂದ ತಕ್ಷಣ ಬಾಯಿಯಲ್ಲಿ ನೀರು ಬಂತು. ಹಾಗೆ ರಾಕ್ಷಸನ ಜೊತೆ ಕುಸ್ತಿ ಎಂದ ತಕ್ಷಣ ಭೀಮನು ತುಂಬಾ ದಿನಗಳಿಂದ ಯಾರ ಜೊತೆಯೂ ಕುಸ್ತಿ ಆಡದಿದ್ದರಿಂದ ತುಂಬಾ ಸಂತೋಷಗೊಂಡು ಹಿಂದು ಮುಂದು ನೋಡದೆ ಒಪ್ಪಿಕೊಂಡು ಬಿಡುತ್ತಾನೆ. ನಂತರ ಎಂದಿನಂತೆ ಗಾಡಿ ತುಂಬ ಅನ್ನ ಭಕ್ಷ್ಯ ಭೋಜ್ಯಗಳನ್ನು ತುಂಬಿಕೊಂಡು ಭೀಮನು ಆ ಬಕಾಸುರ ಎಂಬ ರಾಕ್ಷಸನನ್ನು ಭೇಟಿಯಾಗಲು ಹೊರಟನು. ಹೀಗೆ ಮುಂದೆ ಸಾಗುತ್ತಾ ಬಕಾಸುರನು ದೂರದ ಕಾಡಿನಲ್ಲಿ ಇದ್ದ ಕಾರಣ ಭೀಮನಿಗೆ ದಾರಿ ಮಧ್ಯದಲ್ಲಿ ಹಸಿವಾಗುತ್ತದೆ. ಅದಲ್ಲದೆ ಗಾಡಿಯಲ್ಲಿ ಇದ್ದ ತಿಂಡಿ ತಿನಿಸುಗಳ ಪರಿಮಳದಿಂದಾಗಿ ಭೀಮನ ಬಾಯಿಯಲ್ಲಿ ನೀರು ಬರುತ್ತದೆ.
ಈ ಎಲ್ಲ ಆಹಾರಗಳನ್ನು ನಾನೇ ತಿಂದರೆ ಹೇಗೆ ಎಂಬ ಆಲೋಚನೆಯೂ ಕೂಡ ಬಂತು. ಯಾಕೆಂದರೆ ಭೀಮನು ಹೊಟ್ಟೆ ತುಂಬ ಊಟ ಮಾಡಿ ತುಂಬ ದಿನಗಳಾಗಿತ್ತು. ಆದರೂ ಕೂಡ ಭೀಮನು ಇನ್ನೂ ಸ್ವಲ್ಪ ಮುಂದಕ್ಕೆ ಸಾಗಿ ಗಾಡಿಯಿಂದ ಇಳಿದು ಆ ಬಕಾಸುರನನ್ನು ಮೂರು ನಾಲ್ಕು ಬಾರಿ ಜೋರಾಗಿ ಕೂಗಿದನು. ಆದರೆ ಯಾರ ಶಬ್ದವೂ ಕೂಡ ಬರಲಿಲ್ಲ. ಇದರಿಂದ ಭೀಮನು ಗಾಡಿಯಲ್ಲಿದ್ದ ಆಹಾರವನ್ನು ತೆಗೆದುಕೊಂಡು ಖುಷಿಯಿಂದ ಒಂದೊಂದನ್ನೇ ತಿನ್ನುತ್ತಾ ಕುಳಿತನು. ಆಗ ಬಕಾಸುರನು, ಇಷ್ಟು ಹೊತ್ತಾದರೂ ಆಹಾರವನ್ನು ತೆಗೆದುಕೊಂಡು ಯಾರೂ ಬರಲಿಲ್ಲವಲ್ಲ, ಮನುಷ್ಯರಿಗೆಲ್ಲೋ ನನ್ನ ಮೇಲೆ ಭಯ ಕಮ್ಮಿ ಆಗಿರಬಹುದು ಎಂದು ಅಂದುಕೊಳ್ಳುತ್ತಾ ಊರಿನ ಕಡೆಗೆ ಹೆಜ್ಜೆ ಹಾಕುತ್ತಾನೆ. ದಾರಿಯಲ್ಲಿ ಕುಳಿತ ಭೀಮನು ಆಹಾರವನ್ನು ತಿನ್ನುತ್ತಿರುವುದನ್ನು ಕಂಡ ಬಕಾಸುರ, ಯಾರು ಈ ಮನುಷ್ಯ, ನನ್ನ ಆಹಾರವನ್ನು ತಿಂದು ಹಾಕುತ್ತಿದ್ದಾನಲ್ಲ, ಇವನಿಗೆ ಎಷ್ಟು ಧೈರ್ಯ ಎಂದು ಕೋಪಿಸಿಕೊಂಡು ಜೋರಾಗಿ ಗರ್ಜಿಸಿದ. ಆದರೆ ಭೀಮ ಹಿಂತಿರುಗಿ ನೋಡಲೇ ಇಲ್ಲ. ಅವನ ಪೂರ್ತಿ ಗಮನ ಆಹಾರದ ಮೇಲೆ ಇತ್ತು. ಇದರಿಂದ ಬಕಾಸುರನ ಕೋಪ ನೆತ್ತಿಗೇರಿತು. ಅವನು ಜೋರಾಗಿ ಭೀಮನ ಬೆನ್ನ ಮೇಲೆ ಗುದ್ದಲು ಆರಂಭಿಸಿದ. ಆದರೆ ಭೀಮನು ನಗುತ್ತಾ ಊಟವನ್ನು ತಿಂದು ಮುಗಿಸುತ್ತಲೇ ಇದ್ದ. ಹೀಗೆ ತಿನ್ನುತ್ತಾ ಗಾಡಿಯಲ್ಲಿದ್ದ ಎಲ್ಲ ತಿಂಡಿ ತಿನಿಸುಗಳು ಮತ್ತು ಆಹಾರಗಳನ್ನೆಲ್ಲ ಭೀಮನು ತಿಂದು ಮುಗಿಸಿದ. ನಂತರ ಭೀಮನು ಮೇಲೆದ್ದು ಬಕಾಸುರನ ಮೇಲೆ ದಾಳಿ ಮಾಡಲು ಮುಂದಾದ. ಆದರೆ ಭೀಮನು ಬಕಾಸುರನನ್ನು ಕೊಲ್ಲುವುದು ಅಷ್ಟು ಸುಲಭವಾಗಿರಲಿಲ್ಲ. ಏಕೆಂದರೆ ಬಕಾಸುರನು ಕೂಡ ಅಷ್ಟೇ ಬಲಶಾಲಿ ಹಾಗೂ ಪರಾಕ್ರಮಿಯಾಗಿದ್ದ. ಹೀಗೆ ಅವರಿಬ್ಬರ ನಡುವೆ ಜೋರಾಗಿ ಕುಸ್ತಿ ನಡೆಯಿತು. ಭೀಮನು ದೊಡ್ಡ ದೊಡ್ಡ ಮರಗಳನ್ನು ತೆಗೆದುಕೊಂಡು ಬಕಾಸುರನಿಗೆ ಹೊಡೆಯಲಾರಂಭಿಸಿದ. ನಂತರ ಅವರಿಬ್ಬರ ನಡುವೆ ಘನಘೋರ ಯುದ್ಧ ನಡೆದು ಬಕಾಸುರನನ್ನು ಭೀಮನು ಕೊಂದು ಹಾಕಿದನು. ನಂತರ ಬಕಾಸುರನ ದೇಹವನ್ನು ಭೀಮನು ಏಕಚಕ್ರಪುರ ನಗರಕ್ಕೆ ತಂದು ಎಸೆದಿದ್ದ. ಬಕಾಸುರನು ಸತ್ತು ಹೋಗಿರುವುದನ್ನು ಕಂಡು ಊರಿನ ಜನರು ಸಂತೋಷದಿಂದ ಕುಣಿದಾಡಿದರು. ಆದರೆ ಬಕಾಸುರನನ್ನು ಕೊಂದದ್ದು ನಾನೇ ಎಂದು ಭೀಮನು ಯಾರಿಗೂ ಕೂಡ ಹೇಳಲಿಲ್ಲ. ಈ ರೀತಿಯಾಗಿ ಭೀಮನಿಂದ ಬಕಾಸುರನ ಅಂತ್ಯವಾಯಿತು. ಇನ್ನು ಸ್ನೇಹಿತರೆ, ಭೀಮನ ಜನನ ಹೇಗಾಯ್ತು ಎಂದು ಕೇಳಿದರೆ ನೀವು ಬೆಚ್ಚಿ ಬೀಳುತ್ತೀರಾ. ಹೌದು ಸ್ನೇಹಿತರೆ, ಆ ದಿನಗಳಲ್ಲಿ ಪಾಂಡುರಾಜ ಕುಂತಿಯ ಜೊತೆ ಕಾಡಿನಲ್ಲಿದ್ದ. ಅವರಿಬ್ಬರಿಗೂ ಒಂದು ಮುದ್ದಾದ ಗಟ್ಟಿ ದೇಹದ ಮಗುವೊಂದು ಜನಿಸಿತ್ತು. ಆ ಸಮಯದಲ್ಲಿ ಆ ಮಗುವು ತಾಯಿಯ ಕೈಯಿಂದ ಜಾರಿ ಬಂಡೆಯ ಮೇಲೆ ಬಿದ್ದು ಹೋಯಿತು. ಬಿದ್ದ ರಭಸಕ್ಕೆ ಮಗುವೊಂದು ದೊಡ್ಡ ಬಂಡೆಗೆ ಹೋಗಿ ಅಪ್ಪಳಿಸಿತು. ಆಗ ಗಾಬರಿಯಿಂದ ಪಾಂಡುರಾಜ ಮತ್ತು ಕುಂತಿದೇವಿಯು ಓಡಿ ಬಂದು ಮಗುವಿಗೆ ಏನಾಯಿತು ಎಂದು ನೋಡಿದಾಗ ಮೇಲಿಂದ ಮಗು ಬಿದ್ದ ರಭಸಕ್ಕೆ ಆ ಬಂಡೆಯೇ ಪುಡಿ ಪುಡಿಯಾಗಿ ಹೋಯಿತು. ಆದರೆ ಭೀಮನಿಗೆ ಮಾತ್ರ ಯಾವ ತೊಂದರೆಯೂ ಆಗದೆ ಆ ಮಗು ನಗುತ್ತಲೇ ಇತ್ತು. ಸ್ನೇಹಿತರೆ, ಇಲ್ಲೇ ನೀವು ಅರ್ಥ ಮಾಡಿಕೊಳ್ಳಬಹುದು ಭೀಮ ಎಷ್ಟು ಬಲಶಾಲಿ ಅಂತ. ನಿಮ್ಮ ಪ್ರಕಾರ ಭೀಮನಿಗಿಂತ ಹೆಚ್ಚು ಬಲಶಾಲಿ ವ್ಯಕ್ತಿ mahabharatದ ಕಥೆಯಲ್ಲಿ ಯಾರಾದರೂ ಇದ್ದಾರಾ ಅಂತ ನಿಮ್ಮ ಅಭಿಪ್ರಾಯವನ್ನು ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಮಾಹಿತಿ ನಿಮಗೆ ಹೇಗನ್ನಿಸ್ತು? ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ ಮತ್ತು ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.